ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ಯಾವುದೇ ಧರ್ಮ, ಭೇದ, ಜಾತಿ ಏನಿಲ್ಲ. ಯಾರು ಬಂದರೂ ಕೂಡ ಈ ಇಫ್ತಾರ್ನ ಪ್ರಯೋಜನ ಪಡೆಯಬಹುದಾಗಿದೆ. ವಿಶೇಷವಾಗಿ ಈ ದೂರ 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 ಪ್ರಯಾಣಿಸುವಂತವರು, ಸಮಯಕ್ಕೆ ಸರಿಯಾಗಿ Ifthar ದೊರೆಯಲು ಮನೆಗೆ ತಲುಪಿಸಲು ಸಾಧ್ಯವಾಗದಂತವರು ಇಲ್ಲಿ ಬಂದು ಇಫ್ತಾರನ್ನು ಕಲೆಕ್ಟ್ ಮಾಡಿ ಹೋಗ್ತಾರೆ. ವಿಶೇಷವಾಗಿ ಝೊಮ್ಯಾಟೊದಲ್ಲಿ ದುಡಿಯುವವರು ಅಥವಾ ಟ್ರಕ್ ಕಂಟೈನರ್ ಅಲ್ಲಿ ಹೋಗುವಂತವರು, ಬಸ್ಸಿನಲ್ಲಿ ಪ್ರಯಾಣಿಸುವವರು ಎಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ.
ಆತ್ಮೀಯ ವೀಕ್ಷಕರೇ, ಇದೀಗ ನಾವು SIO Ifthar point Muger ಜಪ್ಪುನ ಬಳಿ ಇದ್ದೇವೆ. ಇಲ್ಲಿ ಪ್ರತಿ ರಮಜಾನಿನ ಪ್ರತಿದಿನ ಇಫ್ತಾರಿನ ಕಾರ್ಯಕ್ರಮ ನಡೀತಾ ಇದೆ. ಉಚಿತವಾಗಿ ಸುಮಾರು 400ಕ್ಕೂ ಹೆಚ್ಚು ಸಾರ್ವಜನಿಕರಿಗೆ Ifthar ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು SIO Ullal ಘಟಕದ ಕಾರ್ಯಕರ್ತರಿಂದ ಈ ಒಂದು ಉತ್ತಮ ಕಾರ್ಯಕ್ರಮ ನಡೀತಾ ಇದೆ. ಅದರ ಬಗ್ಗೆ ಒಂದು ಸಣ್ಣ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೇವೆ, ಬನ್ನಿ. ಈ Ifthar point ಬಗ್ಗೆ ಒಂದೆರಡು ಮಾತು.
ಇದು ಉತ್ತಮವಾದ ಕಾರ್ಯಕ್ರಮ Ifthar point. ಸೆಹರಿ ನಮ್ಮ Ifthar ಟೈಮಲ್ಲಿ ಅರ್ಜೆಂಟಾಗಿ ವಾಹನವನ್ನು ಚಲಾಯಿಸಿಕೊಂಡು ಮನೆ ಕಡೆಗೆ ಹೋಗುವವರಿಗೆ ಒಂದು ಸ್ಪಾಟ್ ಆಗಿದೆ.
Thank you.
Ifthar point ಕಳೆದ ಇದು ಎರಡನೇ ವರ್ಷ. ಕಳೆದ ವರ್ಷ ನಾವು ಆರಂಭಿಸಿದ್ದೆವು. ಈ ವರ್ಷವೂ ಕೂಡ ಅದನ್ನು ಕಳೆದ ವರ್ಷಕ್ಕಿಂತ ಹೆಚ್ಚಿನ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ನಾವು ಈ ಸಲ ಇದನ್ನು ಇಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ದಿನಂಪ್ರತಿ ಈಗ ನಾವು ಲೆಕ್ಕ ಹಾಕುವುದಾದರೆ 450ರಿಂದ 540, 550ರವರೆಗೆ ಡೈಲಿ ಇಫ್ತಾರ್ ಪ್ಯಾಕೆಟ್ಗಳನ್ನು ನಾವು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ.
ಹಾ ಹಾ.
ಪ್ರತಿದಿನವೂ 6 ಗಂಟೆಯಿಂದ ಹೆಚ್ಚು ಕಮ್ಮಿ 6:45ರವರೆಗೆ ಈ ಒಂದು Ifthar ಪಾಯಿಂಟ್ ಇಲ್ಲಿ ತೆರೆದಿರ್ತದೆ. ನಾನು ಕೂಡ ಇವತ್ತು ಬರ್ತೇನೆ ಅಂತ ಹೇಳಿ ಸ್ವಯಂ ಇಚ್ಛೆಯಿಂದ ಬಂದು ಇಲ್ಲಿ ತಮ್ಮ ಸರ್ವಿಸ್ ಅನ್ನು ಕೊಡ್ತಾ ಇದ್ದಾರೆ. Ifthar ಪಡೆದವರು ನಮಗೆ ಅವರಿಂದ ಸಿಗುವ ಒಂದು ವಿಶೇಷ ರೆಸ್ಪಾನ್ಸ್ ಏನಂತ ಹೇಳಿದ್ರೆ, ನಮಗೋಸ್ಕರ ಅವರು ಪ್ರಾರ್ಥಿಸ್ತಾರೆ. ಅದರಿಂದ ನಮಗೆ ಸಿಗುವ ಒಂದು ಸಂತೃಪ್ತಿ ಏನಿದೆ, ಸಮಾಧಾನ ಏನಿದೆ, ಅದು ನಮಗೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಕೆಲಸವನ್ನು ನಡೆಸಿಕೊಡಲು ನಮಗೆ ಒಂದು ಪ್ರೋತ್ಸಾಹ ನೀಡಿದಂತಾಗ್ತದೆ.